ಸೃಷ್ಟಿ ವಿಧಿಯಂ ಸಹಿಸಿದಲ್ಲದೆ ಮುಗಿಯದಾವ ದಶೆ ಬಂದೊಡಂ, ಸಹಿಸಿದಲ್ಲದೆ ಮುಗಿಯದಾವ ದಶೆ ಬಂದೊಡಂ. ಸಹನೆ ವಜ್ರದ ಕವಚ, ಸಹನೆ ವಜ್ರದ ಕವಚ ಮಂಕುತಿಮ್ಮ, ಸಹನೆ ವಜ್ರದ ಕವಚ ಮಂಕುತಿಮ್ಮ.
ಇವ್ರು ನಾಲ್ಕು ಸಾಲನ್ನ ನೋಡಿದ್ರೆ, ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ವಿಹಿತವಾಗಿರುವುದು ಸರಿಯಾಗಿದೆ ಅಂತ, ವಿಹಿತವಾಗಿರುವುದು ಅದರ ಸೃಷ್ಟಿ ವಿಧಿ. ಹಾಗಾದ್ರೆ ಏನ್ ಮಾಡಬೇಕು? ಎಲ್ಲರೂ ಅರ್ಥ ಮಾಡ್ಕೊ ಗೊತ್ತಿದೆ. ಸಹಿಸದಲ್ಲದೆ ಮುಗಿಯದು ಆವ ದಶೆ ಬಂದೋಡ. ಯಾವ ಸ್ಥಿತಿ ಬಂದರೂ ಕೂಡ ಸಹಿಸ್ಕೊಳ್ಳೋದು ಒಂದೇ ಇರ್ತಕ್ಕಂತಹದ್ದು, ಬಿಟ್ಟರೆ ಬೇರೆ ಮಾರ್ಗನೇ ಇಲ್ಲ. ಸಹಿಸದಲ್ಲದೆ ಮುಗಿಯದು ಆವ ದಶೆ ಬಂದೋಡಂ. ಅದನ್ನು ಗಮನ ಇಟ್ಕೊಂಡ ಸಂದರ್ಭದಲ್ಲಿ ಸಾವು ನಮಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಓಡಾಡ್ತಕ್ಕಂಥ ಗ್ರಹ ಓಡಾಡೋದು, ಅದ್ರ ಪ್ಲಾನೆಟರಿ ಮೋಷನ್ ಏನಿದೆ, Kepler's laws of planetary motion, physics ಮೇಷ್ಟ್ರು ನಾನು ಫಿಸಿಕ್ಸ್ ಓದಿದ್ದೆ. Kepler's laws of planetary motion ಯಾವ ರೀತಿ ಇರುತ್ತೆ? ಇಲ್ಲಿ ಬರಬೇಡಪ್ಪ, ಇವ್ರ ಮನೆ ಬರ್ಬೇಡ, ಶನಿ ಆ ಕಡೆ ಹೋಗು, ಇವ್ರು ಶಾಂತಿ ಮಾಡಿದ್ದಾನೆ, ಬಂಗಾರ ಜನಕ್ಕೆ ಊಟ ಹಾಕಿದ್ದಾನೆ, ಬರ್ಬೇಡ ಇಲ್ಲ ಆ ಕಡೆ ಹೋಗು ಹೇಳಕ್ಕಾಗತ್ತಾ? ಆ ಗ್ರಹ ಗತಿ ಅದರ ಮೂವ್ಮೆಂಟ್ ಏನಿದೆಯಲ್ಲ, ಜೋಯಿಸನ ಜಾತಕದ ಬದಲಾವಣೆ ಮಾಡೋಕೆ ಸಾಧ್ಯ ಇದೆಯಾ? ಒಂದೊಂದೆಲ್ಲ ಬಂದೇ ಬರುತ್ತೆ, ಯಾವುದನ್ನು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಸಂದೇಶವನ್ನ ಬರ್ಕೊಟ್ಟಿದ್ದಾರೆ.
ಎರಡನೆಯ ಪದ್ಯ, ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತಿಗೊಳ್ಳಬೇಡ.
ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತೆಗೊಳ್ಳಬೇಡ, ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತೆಗೊಳ್ಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ, ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತೆಗೊಳ್ಳಬೇಡ, ಪಕ್ಕಾಗುವುದು ಭಾಗ್ಯವೆಂತೆಂತೋ ಜಗದಿ. ದಕ್ಕಿತೇಂ ಪಾಂಡು ತನಯರ್ಗೆ ರಾಜ್ಯ ಸುಖ ದಕ್ಕಿತೇನ್ ಕುರು ಪಾಂಡು ತನಯರ್ಗೆ ರಾಜ್ಯ ಸುಖ ದಿಕ್ಕವರಿಗವರವರೇ ದಿಕ್ಕವರಿಗವರವರೇ ಮಂಕುತಿಮ್ಮ. ದಕ್ಕಿತೇನ್ ಕುರು ಪಾಂಡು ತನಯರ್ಗೆ ರಾಜ್ಯ ಸುಖ ದಿಕ್ಕವರಿಗವರವರೇ ಮಂಕುತಿಮ್ಮ. ದಿಕ್ಕವರಿಗವರವರೇ ಮಂಕುತಿಮ್ಮ.
ಗ್ರಹಗತಿಯ ತಿದ್ದುವೆನೆ ಮಂಕುತಿಮ್ಮನ ಕಗ್ಗದ 366ನೇ ಪದ್ಯ.
366. ಮತ್ತೆ ಓದಿ ಅರ್ಥ ಮಾಡ್ಕೊತಾ ಇರಬೇಕು. ಈ ಒಂದ್ಸರಿ ಹೇಳಿದ್ರೆ ಅರ್ಥವಾಗೋದಿಲ್ಲ ಅದು.
ಈಗ ಎರಡನೆಯದು ಹಾಡಿದ್ದು ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತೆಗೊಳ್ಳಬೇಡ ಕಗ್ಗದಲ್ಲಿನ 420ನೇ ಪದ್ಯ.
ಮಕ್ಕಳು ಹುಟ್ಟಿದ್ದಾರೆ, ಹುಟ್ಟಿದ್ರು ಅಷ್ಟೇ, ಯಾಕೇನು ಗೊತ್ತಿಲ್ಲ. ನಾವು ಅಪ್ಪ ಅಮ್ಮ ಆದ್ವಿ, ಏನು ರಾಚಾಡ್ಕೋ ಆಗಿದ್ದೀವಿ ಅಷ್ಟೇ. ಏನೋ SLC ಪರೀಕ್ಷೆಗೆ ಹೋಗಿ ಬರ್ಬೇಕಾದ್ರೆ ನಿಮ್ಮ ಅಪ್ಪನ ಹೆಸರು ಅಮ್ಮನ ಹೆಸರು ಕೇಳಿರ್ತಾರೆ, ಬರ್ಸಿರ್ತೀವಿ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಮಕ್ಕಳು ಏನೇ ಆಗ್ತಾರೆ ಅನ್ನೋದ್ರ ಬಗ್ಗೆ, ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತೆ ಅಂದ್ರೆ ಏನಾಗುತ್ತೋ ಏನಾಗುತ್ತೋ ಅಂತ ಯೋಚನೆ ಮಾಡಕ್ ಹೋಗಬೇಡ. ಪಕ್ಕಾಗುವುದು ಭಾಗ್ಯ, ಅವರವ್ರ ಭಾಗ್ಯ ಎಂತೆಂತೋ ಜಗತಿ ಆಗಿರುತ್ತೆ. ನಾವೆಷ್ಟೇ ಪ್ರಯತ್ನ ಪಟ್ಟರು ಕೂಡ ಮಕ್ಕಳು ಒಳ್ಳೆಯದನ್ನು ಅನುಭವಿಸೋಕೆ ಸಾಧ್ಯ ಇಲ್ಲ. ಕುರು ಪಾಂಡು ತನೆಯರಿಗೆ, ಕೌರವರಿಗೆ, ಪಾಂಡವರಿಗೆ ಯಾರಿಗೂ ರಾಜ್ಯ ದಕ್ಕಲಿಲ್ಲ. ಇವರಷ್ಟು ಜನ ತೀರ್ಕೊಂಡು ಹೋದ್ರು, ಅವ್ರ 5 ಜನ ನಡ್ಕೊಂಡು ಹೋದ್ರು. ಹೋಗ್ತಾ ಇದ್ರೆ ನಾಯಿನೂ ಹಿಂದಕ್ಕೆ ಬರ್ತಾ ಇತ್ತು. ಅವರು ಮಾಡಿದ ಯಾವ ದೋಷಕ್ಕೆ ನಾಯಿನೂ ಸೇರ್ಕೊಂಡಿತ್ತು ಅವ್ರ ಜೊತೆಯಲ್ಲಿ, ಬರೀ ಅವರೇ ಇರಲಿಲ್ಲ. ಅಷ್ಟು ಜನ ಆ ಕಡೆ ಹೋದ್ರಷ್ಟೇ ಹೊರ್ತು ಇಲ್ಲಿ ಜನ ಯೋಚನೆ ಮಾಡ್ತಾರೆ, ನೀವ್ಯಾರು ಬರಲೇ ಇಲ್ವಲ್ಲ, ನಮ್ಮನ್ನು ಉದ್ಧಾರ ಮಾಡೋ ಕೆಲಸ ಮಾಡಲಿಲ್ವಲ್ಲ ಅಂದ್ರೆ ಯೋಚನೆ ಮಾಡೋಂಗಿಲ್ಲ. ಅದಂದ್ರೆ ಮಕ್ಕಳ ಭವಿಷ್ಯಕ್ಕೆ ಈಗ ನಮ್ಮ ಸ್ನೇಹಿತರು 10 ಸರಿನಾ 15 ಸರಿನಾ 13 ಸಲ ಅಮೇರಿಕಕ್ಕೆ ಹೋಗಿ ಬಂದ್ಯಾರ ಪುಣ್ಯಾತ್ಮ ಅನ್ವೀಕ ಪ್ರಾಚಾರ್ಯ. ನಾನಿನ್ನೂ ಹೋಗೇ ಇಲ್ಲ, ಎಲ್ಲ ಇಲ್ಲೇ ಇದ್ದಾರೆ. ನನ್ನ ಮಗ ಇಲ್ಲೇ ಇದ್ದಾನೆ, ನನ್ನ ಮಗಳು ಇಲ್ಲೇ ಇದ್ದಾಳೆ, ಸೊಸೆ ಇಲ್ಲೇ ಇದ್ದಾಳೆ, ನನ್ನ ಹೆಂಡತಿ ಇಲ್ಲೇ ಇದ್ದಾಳೆ, ನನ್ನ ಜೊತೆಗೇ ಇದ್ದಾಳೆ, ಏನು ಲಾಸ್ ಇಲ್ಲ. ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತಗೊಳ್ಳಬೇಡ. ಪಕ್ಕಾಗುವುದು ಭಾಗ್ಯ, ಹಣ್ಣಾಗುವುದು ಹೇಗೆಗೋ ಜಗತ್ತಿಗೆ ಗೊತ್ತಿಲ್ಲ. ಆದ್ದರಿಂದ ಗುರು ಪಾಂಡು ತನೆಯರಿಗೆ ರಾಜ್ಯ ಸುಖ ಕೊನೆ ಸಾಲು ದಿಕ್ಕು ಅವರಿಗೆ ಅವರವರೇ, ಅವರವರಿಗೆ ಅವರವರೇ ದಿಕ್ಕು. ನೋಡೋಣ.
ಕಗ್ಗದ 657ನೇ ಪದ್ಯ.
ಎರಡು ಒಂದಿತ್ತು.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕರದ ಬರಹಕ್ಕೆ ಮೊದಲಿಗನದಾರು. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕರದ ಬರಹಕ್ಕೆ ಮೊದಲಿಗನದಾರು. ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. 657.
ಅಕ್ಕಿಯೊಳಗ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನ ದಾರು, ಲೆಕ್ಕ ವಿರಿಸಿಲ್ಲ ಜಗ ತನ್ನ ಆದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಕಾರ್ಯದರ್ಶಿಗಳು ಕೇಳಿದ್ರು ಇನ್ನೆಷ್ಟು ಪದ್ಯ ಹೇಳ್ತೀರಿ ಅಂತ. ಅವ್ರಿಗೆ ಬೇಜಾರಾಗ್ಬಿಟ್ಟಿರುತ್ತೆ, ಇಷ್ಟೆಲ್ಲ ಕೆಲಸ ಆಗ್ಬೇಕಾ, ನಿಮಗೆ ಇನ್ನೆಷ್ಟು ಕೆಲಸ ಆಗಬೇಕು, ಟೈಮ್ ಆಗಬೇಕು, ಮುಖ್ಯವಾಗಿ ಮುಗಿಸ್ಬೇಕು, ಅನ್ಯಥಾ ಭಾವಿಸ್ಬೇಡಿ.
ಬೇಜಾರಾಗಿಲ್ಲ ಸರ್, ಕಾಯ್ತಾನೆ.
ನಾನು ಒಂದು ಸರಿ 3 ಗಂಟೆ ಉದ್ದಕ್ಕೆ ಮಾತಾಡಿದ್ದೀನಿ, ಈಗಲ್ಲ.
ಎಲ್ಲರೂ
ನನಗೂ ಅಲ್ಲಿ ಬೇರೆ ಹಾಕೊಂಡಿದ್ದೀನಿ, ಕಣ್ಣು ಆಪರೇಷನ್ ಮಾಡ್ಕೊಂಡಿದ್ದೀನಿ, ಕಿವಿನೂ ಆಗಿದೆ, ಮೂಲೆಲ್ಲ ಚೇಂಜ್ ಆಗಿದೆ. ಇದಾಗಲೇಬೇಕು, ನಂದು ಯಾವುದೂ ಇಲ್ಲ ಸ್ವಂತದ್ದು ಇಲ್ಲಿ. ಇದು ಯಾರದ್ದೋ, ಇದು ಯಾರದ್ದೋ, ಇದು ಯಾರದ್ದೋ. ಆದ್ರೆ ಒಂದು ಸಂದರ್ಭದಲ್ಲಿ ಬಂದಿರೋದು ಅಷ್ಟೇ, ಅದು ಹೋಗಿದ್ರೆ ವಾಸಿ ಆಗಿದ್ದರೆ ಬಟ್ಟ ಕೂತಿರ್ತಿದ್ದ ಅಂತ.
ಎಲ್ಲ ಪರಮಾತ್ಮ ಕೊಟ್ಟಾನೆ, ಪರಮಾತ್ಮ.
ಅಕ್ಕಿಯೊಳಗ ನಮ್ಮ.
ಅಕ್ಕಿಯೊಳಗೆ ಅನ್ನವನ್ನು ಮೊದಲು ಆರು ಕಂಡವರು. ಭತ್ತ ಬೆಳೆದು ಬರ್ತಲ್ಲಿ ಅಕ್ಕಿ ಬರುತ್ತೆ, ಅಕ್ಕಿನ ಮಾಡಿದ್ರೆ ಅನ್ನ ಆಗುತ್ತೆ ಅಂತ ಯಾರು ಕಂಡುಹಿಡಿಯೋದವರು? ಇವತ್ತು ನಮ್ಮ ಬದುಕಿಸಿರೋದು ಬಹುತೇಕ ಜನ ಅನ್ನನೇ ತಿಂದು, ರಾಗಿ ತಿಂತೀವಿ, ಅನ್ನ ತಿಂತೀವಿ, ಇನ್ನೇನೋ ತಿಂತೀವಿ. ಅಕ್ಕಿ ಉದಾಹರಣೆ ಕೊಟ್ಟಿದ್ದಾರೆ ಅಷ್ಟೇ. ಊಟ ಮಾಡೋದಂದ್ರೆ ಯಾರು ಕೊಟ್ಟರು? ಮೊದಲು ಆರು ಕಂಡವರು ಲೆಕ್ಕ ಇರಿಸ್ಬೇಕಂತೈತಲ್ಲ, ಅವ್ರಿಗೆ ಪ್ರಶಸ್ತಿ ಕೊಡಬೇಕಾಗಿದ್ದು ನಾವು. ಅಕ್ಕಿಯೊಳಗೆ ಅನ್ನವನ್ನು ಮೊದಲು ಆರು ಕಂಡವರು. ಅಕ್ಕರದ ಅಂದ್ರೆ ಪ್ರೀತಿಯ, ಅಕ್ಷರದ ಅಕ್ಷರಕ್ಕೆ ಮೊದಲಿಗನದಾರೋ, ಅಕ್ಷರ ಬೆಳೆದು ಬಂದಿದ್ದಿದೆಯಲ್ಲ, ಮೇಡಮ್ ಅವ್ರು ಕೇಳಿದ ಗಂಟೆ ಗಂಟೆ ಮಾತಾಡ್ತಾರೆ ಅದ್ರ ಬಗ್ಗೆ. ಹೇಗೆ ಬೆಳೆದು ಬಂತು ಸಾಹಿತ್ಯ ಪದಕ್ಷರಗಳು ಅಂತೇಳಿ, ಯಾರು ಯಾವ್ದು ಬರೆದೋ ಗೊತ್ತಿಲ್ಲ, ಯಾಕಾಯ್ತು, ಗಾ ಯಾವಾಯ್ತು, ಪಿ ಯಾವಾಗಾಯ್ತು, ಏನೇನೋ ಆಗಾಗ ಬಂದೆ ನಮ್ಮ ಕೈಗೆ. ಆ ಬರಹಕ್ಕೆ ಮಾಡಿದವನು ಯಾರು ಮೊದಲು ಗೊತ್ತಿಲ್ಲ, ಅದ್ರ ಬಗ್ಗೆ ಕೆಲಸ ಮಾಡಿದವರು ಇಗೋ ಕನ್ನಡ ಜಿ ವೆಂಕಟಸುಬ್ಬಯ್ಯನವರು ಅಂತ ಅನೇಕ ಜನ ಕನ್ನಡ ಸಾಹಸಿಗಳು ಕನ್ನಡ ಸಾಹಿತ್ಯವನ್ನು ಬೆಳೆಯೋಕ್ಕೆ ಅವಕಾಶ ಮಾಡಿದ್ದಾರೆ, ಗೊತ್ತಿಲ್ಲ. ಲೆಕ್ಕ ವಿಧಿಸಿಲ್ಲ ಜಗ ತನ್ನ ಆದಿ ಬಂಧುಗಳ, ನಮ್ಮ ಬಂಧುಗಳು ಯಾರಿದ್ರು ಅದನ್ನೆಲ್ಲ ಲೆಕ್ಕ ಇಟ್ಕೊಂಡಿಲ್ಲ. ಈಗಾಗಲೇ ಯೋಚನೆ ಮಾಡ್ತಾ ಇದ್ವಿ, ಹೀಗೆ ನಡೀತಾ ಇದೆ ಅಂತಂದಾಗ ಸ್ವತಂತ್ರ ಪೂರ್ವ ಭಾರತದಲ್ಲಿ ಹೇಗಿತ್ತು, ಯಾರು ಏನು ಕೆಲಸ ಮಾಡಿದ್ರು, ಸ್ವತಂತ್ರಕ್ಕೋಸ್ಕರವಾಗಿ ಮಹಾತ್ಮ ಗಾಂಧಿಯವರು ಏನೆಲ್ಲ ಮಾಡಿದ್ರು, ಇವತ್ತೆಲ್ಲ ಎಲ್ಲೋ ಮರ್ತಂಗಿದೆ ಅಷ್ಟೇ, ಜ್ಞಾಪಿಸ್ಕೊಳ್ಳೋ ಪ್ರಶ್ನೆ ಇಲ್ಲ. ನಾವು ಸ್ವತಂತ್ರವಾಗಿ ಇದೀವಿ, ಸ್ವತಂತ್ರ ಅಷ್ಟೇ, ಯಾಕೆ ಕೇಳ್ಬೇಕು ಯಾರು ಕೊಟ್ಟರು ಅಂತ, ಇರು ಸ್ವತಂತ್ರ ಅನುಭವಿಸು ಅಷ್ಟೇ ಲೆಕ್ಕ. ಆದಿ ಬಂಧುಗಳನ್ನು ಜ್ಞಾಪಕ ಇಟ್ಕೋತಿಲ್ಲ, ಲೆಕ್ಕ ವಿಧಿಸಿಲ್ಲ ಜಗ ತನ್ನಾದಿ ಬಂಧುಗಳ. ನೀವೆಲ್ಲ ಕೀರ್ತಿಗೋಸ್ಕರ ಯೋಚನೆ ಮಾಡಿದರೆ ನಿಮಗೆ ದೊರಕುತ್ತೆ ಅದು. ಕೀರ್ತಿಗಾಗಿ ಏನೇ ಪ್ರಯತ್ನ ಪಟ್ಟರೂ ಕೂಡ ಬಹಳ ಬೇಗ ಕ್ಷಯಿಸಿ ಹೋಗುತ್ತೆ, ಅದನ್ನು ಯೋಚನೆ ಮಾಡೋದಲ್ಲ ಅಂತ DVG ತಿಳಿಸಿದ್ದಾರೆ. ನೀವೆಲ್ಲರೂ ಕೂಡ ತಾಳ್ಮೆಯಿಂದ ಕೇಳಿದ್ದಕ್ಕಾಗಿ ಧನ್ಯವಾದಗಳು.
ಅಂದದೋ ಅಂದದ ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲಿಯುವುದು ಪುಟ್ಟ ಊರ, ಅದು ನಮ್ಮ ಊರು ಇದು ನಿಮ್ಮ ಊರು ತಮ್ಮ ತಮ್ಮ ಊರು ಧೀರ, ಅದರೊಳಗೆ ನಾವು ನಮ್ಮೊಳಗೆ ತಾವು ಅದು ಇಲ್ಲವಣ್ಣ ದೂರ. ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ, ಹರಿತದ ಭಾವ ಬೆರಿತದ ಜೀವದರೊಳಗೆ ಒಳಗೆ ಒಳಗೆ. ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ, ಹರಿತದ ಭಾವ ಬೆರಿತದ ಜೀವದರೊಳಗೆ ಒಳಗೆ ಒಳಗೆ. ಇದೆ ಸಮಯವಣ್ಣ ಇದೆ ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ, ಇದೆ ಸಮಯವಣ್ಣ ಇದೆ ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ. ಅಂಬಿಗನು ಬಂದ ನಂಬಿಗನು ಬಂದ ಬಂದದ ದಿವ್ಯಗಳಿಗೆ, ಬಂಗಾರ ನೀರ ಕಡಲಾಚೆಗೀಚೆ ಪುಟ್ಟ ಊರ, ಅದು ನಮ್ಮ ಊರು ಇದು ನಿಮ್ಮ ಊರು ತಮ್ಮ ತಮ್ಮ ಊರು ಧೀರ. ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿತದ ಇದರ ಬೆಲೆಯು, ಇದು ಉಪ್ಪು ನೀರ ಕಡಲಲ್ಲೋ ನಮ್ಮ ಒಡಲಲ್ಲೋ ಇದರ ನೆಲೆಯು.
ಕಂಡವರಿಗಲ್ಲ ಕಂಡವರಿಗಷ್ಟೇ ತಿಳಿತದ ಇದರ ಬೆಲೆಯು. ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯು. ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯು. ಕಣ್ಣರಳಿದಾಗ ಕಣ್ಣು ಹೊರಳಿದ.
ಇಳಿದು ಬಾ ತಾಯ ಇಳಿದು ಬಾ, ಹರನ ಜಡೆಯಿಂದ ಹರಿಯ ನುಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವದೇವರನ್ನು ತಣಿಸಿ ಬಾ, ಬಾರೆ ಬಾ ತಾಯ ಇಳಿದು ಬಾ, ದಿಗ್ದಿಗಂತದಲ್ಲಿ ತಣಿಸಿ ಬಾ, ಚರಾಚರಣಗಳಿಗುಣಿಸಿ ಬಾ, ಬಾರೆ ಬಾ ತಾಯ ಇಳಿದು ಬಾ, ಇಳಿದು ಬಾ ತಾಯ ಇಳಿದು ಬಾ, ಇಳಿದು ಬಾ ತಾಯ ಇಳಿದು ಬಾ. ನಿನಗೆ ಕೊಡಮಡುವೆ ನಿನ್ನ ನುಡಿ ತಡುವೆ, ಏಕೆ ಎಡತಡುವೆ ಸುರಿದು ಬಾ, ಸ್ವರ್ಗ ತೊರೆದು ಬಾ, ಬಯಲು ಜರಿದು ಬಾ, ನೆಲದು ಹರಿದು ಬಾ, ಬಾರೆ ಬಾ ತಾಯ ಇಳಿದು ಬಾ, ಇಳಿದು ಬಾ ತಾಯ ಇಳಿದು ಬಾ, ಇಳಿದು ಬಾ ತಾಯ ಇಳಿದು ಬಾ, ಎದೆಯ ನೆಲೆಯಲ್ಲಿ ನೆಲೆಸಿ ಬಾ, ಜೀವ ಜಲದಲ್ಲಿ ಚಲಿಸಿ ಬಾ, ಮೂಲ ಹೊಲದಲ್ಲಿ ನೆನೆಸಿ ಬಾ, ಸುಳಿ ಸುಳಿದು ಬಾ, ಬಾರೆ ಬಾ ತಾಯ ಇಳಿದು ಬಾ, ಇಳಿದು ಬಾ ತಾಯ ಇಳಿದು ಬಾ. ಸ್ವರ ಸ್ವಪ್ನವಿದ್ದ ಪ್ರತಿಬಿಂಬವಿದ್ದ ಉದ್ಬುದ್ಧ ಶುದ್ಧ ನೀರೇ, ಸ್ವರ ಸ್ವಪ್ನವಿದ್ದ ಪ್ರತಿಬಿಂಬವಿದ್ದ ಉದ್ಬುದ್ಧ ಶುದ್ಧ ನೀರೇ, ಎಚ್ಚೆತ್ತು ಎದ್ದ ಆಕಾಶವಿದ್ದ ದರಗಿಳಿಯಲಿದ್ದ ನೀರೇ, ಸ್ಥಿರ ಪಾರಿಜಾತ ಪರಿಪಾರಿಜಾತ ತಾರಾ ಕುಸುಮವೆಂದೇ.
ಇರ್ಬೇಕು, ನಿದ್ದೆ ಊಟ ಮಾಡಬೇಕು, ಇಂಥ ಕಾರ್ಯಕ್ರಮ ಆಗ್ಬೇಕು. ವರ್ಷದಲ್ಲಿ ನೀವು ಪ್ರತಿ ಒಂದು ಗಣರಾಜ್ಯೋತ್ಸವ ಇರಲಿ, ರಾಜ್ಯೋತ್ಸವ ಇರಲಿ, ಮತ್ತೆ ಸ್ವತಂತ್ರ ದಿನಾಚರಣೆಯಲ್ಲಿ ಏನಾದ್ರೂ ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಅಂತಂದ್ರೆ ನಮ್ಮ ಬಸವೇಶ್ವರ ನಗರ ಹಿರಿಯ ನಾಗರಿಕರ ಪರಿಚಯದಿಂದ. ಅದೇ ರೀತಿ ಪುಷ್ಪಾವತಿ ನಗರದಲ್ಲೂ ಇದು ಮಾಡಿದ್ದಾರೆ. ಒಂದು 150 ಜನ ಸೇರಿ ಪುಷ್ಪಾವತಿ ನಗರದಲ್ಲೂ ಅದೇ ರೀತಿ ಮಾಡಿದ್ದಾರೆ.
ಪ್ರತಿ ತಿಂಗಳು ಮಾಡ್ತೀವಿ ಸರ್ ಕಾರ್ಯಕ್ರಮ, ಪ್ರತಿ ತಿಂಗಳು.
ಅದಕ್ಕೋಸ್ಕರನೇ ತಮ್ಮ ಈ ಕಟ್ಟಡವನ್ನು ನಿಮಗೆ ಕೊಡ್ತಿರೋದು. ಈಗ ತಾನೇ ಒಂದು ಬೇಡಿಕೆ ಇಟ್ಟರು, ಲಿಫ್ಟ್ ಬೇಕು ಅಂತ ಅಂದ್ಬಿಟ್ಟು. ಖಂಡಿತವಾಗೂ ಆ ಲಿಫ್ಟ್ನ ಈಗ ಸೇರಿಸ್ಕೊತೀನಿ. ಈಗ ಬರ್ತಕ್ಕಂಥ ಅನುದಾನದಲ್ಲಿ ಸೇರಿ ನಿಮಗೆ ಒಂದು ವಿಶೇಷವಾದ ಲಿಫ್ಟ್ ಅನ್ನ ನಾನು ನೋಡಿದೆ, ಅಲ್ಲಿ ನಿಂತ್ಕೊಂಡು ನೋಡಿದೆ, ಅನೇಕ ಜನ ಹತ್ತೋದಕ್ಕೆ ಬಹಳ ಕಷ್ಟಪಡ್ತಾ ಇದ್ರು. ಅದಕ್ಕೆ ಒಂದು ಲಿಫ್ಟ್ನ ಸೌಲಭ್ಯನೂ ಮಾಡ್ಕೊಡ್ತೀನಿ ಅಂತಕ್ಕಂಥದ್ದನ್ನ ಹೇಳ್ತೀನಿ.
ಈಗ ದಾರಾ ಬೇಂದ್ರೆ ಸರ್ ಅವರು ಡಿ.ವಿ. ಗುಂಡಪ್ಪ ಅವ್ರ ಬಗ್ಗೆ ಸವಿಸ್ತಾರವಾಗಿ ಸಂಪೂರ್ಣವಾಗಿ ಈಗಾಗಲೇ ಹಿರಿಯರು ನಮ್ಮ ಲಕ್ಷ್ಮಣ ಭಟ್ರು ಸರ್ ಅವರು ಎಲ್ಲರೂ ಹೇಳಿದ್ದಾರೆ. ನಾವು ಅವರನ್ನ ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ರಾಜ್ಯಕ್ಕೆ, ದೇಶಕ್ಕೆ ಅವರೇ ಆದ ಸಾಹಿತ್ಯ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ನಾವು ಇಂಥ ಕಾರ್ಯಕ್ರಮದಲ್ಲಿ ಹಿರಿಯರೆಲ್ಲ ಸೇರಿದಾಗ ನಾವು ಅವ್ರನ್ನ ನೆನಪು ಮಾಡ್ಕೊಂಡು ಅವರು ರಚಿಸಿರ್ತಕ್ಕಂಥ ಕವನಗಳಿರ್ಬೋದು, ಸಾಹಿತ್ಯಗಳಿರ್ಬೋದು, ಆ ಭಂಡಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ರೆ ಅದು ಮುಂದೊಂದು ದಿನ ನಮ್ಮ ಮಕ್ಕಳಿಗೆ ಅದು ತಿಳಿಸೋದಕ್ಕೂ ಸರಿ ಹೋಗುತ್ತೆ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಇಂಥ ಕಾರ್ಯಕ್ರಮಗಳು ನಡೀತಕ್ಕಂಥದ್ದು ನಮ್ಮ ಬಸವೇಶ್ವರ ನಗರ ಹಿರಿಯ ನಾಗರಿಕ ವೇದಿಕೆಯಲ್ಲಿ ಮಾತ್ರ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಇಲ್ಲೆಲ್ಲರೂ ತಾವು ಹಿರಿಯರಿದ್ದೀರಿ. ಆ ಕಾಲ ಕಾಲಕ್ಕೆ ಏನ್ ಬೇಕು, ಮಳೆಯ ಗಿರಿಸೂರಿಯ ಬೆಲ್ಲ ಸಕ್ಕರೆಯಾಗು ದೀನದಲಬರಿಗೆ ಎಲ್ಲರಿಗೂ ಒಂದಾಗುತ್ತಕ್ಕಂಥದ್ದು ಇದು ದೇಶ ವಿಖ್ಯಾತಿ ಆಗಿರ್ತಕ್ಕಂಥದ್ದು, ಇದು ಇದರಿಂದ ಬಂದಿರತಕ್ಕಂಥದ್ದು. ಅಂತ ಮಹನೀಯರನ್ನ ತಾವೆಲ್ಲ ಹಿರಿಯ ನಾಗರಿಕರು ಸೇರಿ ತಾವು ಮಾಡ್ತಾ ಇರ್ತಕ್ಕಂಥದ್ದು. ದಾರಾ ಬೇಂದ್ರೆಯವರು ಸಹ 1896ರಲ್ಲಿ ಪುಣೆಯಲ್ಲಿ ವಿದ್ಯಾಭ್ಯಾಸ ಜನಿಸಿ 1935ರಲ್ಲಿ MA ವಿದ್ಯಾಭ್ಯಾಸವನ್ನ ಮಾಡಿ ಅವರೂ ಸಹ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು. ಅವ್ರನ್ನ ನೆನೆಸ್ಕೊಂಡು ಆ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದನ್ನ ತಾವೇನು ತೀರ್ಮಾನ ಮಾಡಿದ್ರ ಅದಕ್ಕೆ ನಾವ್ ಯಾರೂ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಅಂತ ಪುಣ್ಯಾತ್ಮನ್ನ ನಾವು ಅವ ಕಾಲ ಕಾಲಕ್ಕೆ ಕಾರ್ಯಕ್ರಮ ಮಾಡಬೇಕು. ನೀವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಾನು ಬರ್ತೀನಿ ಇಲ್ಲಿ. ನಿಮ್ಮಿಂದ ನಿಮ್ಮ ಕುಟುಂಬದಿಂದ ನಾನು ಶಾಸಕನಾಗಿರ್ತಕ್ಕಂಥದ್ದು. ಯಾವುದೇ ಕಾರ್ಯಕ್ರಮ ಮಾಡಿದ್ರು ಬರ್ತೀನಿ. ನಾನು ಒಬ್ಬ ನಿಮ್ಮದ್ರಲ್ಲಿ ಒಬ್ಬ ಸದಸ್ಯ ಆಗಿರೋದ್ರಿಂದ ನಾನು 9ನೇ ತಾರೀಕು ಹಿರಿಯ ನಾಗರಿಕರಿಗೆ ಒಂದು ಮೆಡಿಕಲ್ ಕ್ಯಾಂಪೇನ್ ಮಾಡ್ತಾ ಇದ್ದೇನೆ. ಈ ತಾವೆಲ್ಲ ಒಪ್ಪಿದ್ರೆ 16ನೇ ತಾರೀಕು ಅದೇ ರೀತಿ ಮೆಡಿಕಲ್ ಕ್ಯಾಂಪ್ ಅನ್ನ ನಿಮ್ಗೋಸ್ಕರ ಮಾಡ್ತೇನೆ. 16ನೇ ತಾರೀಕು ಮಾಡ್ಬೋದಾ? ನೀವು ಗಂಡ ಹೆಂಡತಿ ಇಬ್ರು ಬರಬೇಕು, ಹೆಂಡತಿ ಗಂಡ ಇಬ್ರು ಬರಬೇಕು. ನಮ್ಗೇನ BP, sugar, ECG ಯಾಕೋ ಬೇಕಾದ್ರೆ ತಿರ್ಗಾ ನಮ್ಮ ಕಾರ್ಗಳು ಇರ್ತೇವೆ, ಒಂದು ನರ್ಸಿಂಗ್ ಹೋಮ್ ಅವಶ್ಯಕತೆ ಇದ್ರೆ ಕಳಿಸ್ತೀನಿ. ಬ್ಲಡ್ನ ತಿಂಡಿ ತಿನ್ನೋದಕ್ಕೆ ಮುಂಚೆ ಒಂದು 5-6 ಬ್ಯಾಚ್ ಕಳಿಸ್ತೀನಿ. ಯಾಕೆ ಇಲ್ಲಿ ಹೆಚ್ಚು ಕಡಿಮೆ 200-300 ಜನ ಸೇರ್ಕೊಂತೀರಿ. 5-6 ಬ್ಯಾಚ್ ಅಂತ ಕಳಿಸಿ ಬ್ಲಡ್ನ ತಿಂಡಿ ತಿನ್ನೋದಕ್ಕೆ ಮುಂಚೆ ಒಂದ್ಸರಿ ಕಲೆಕ್ಟ್ ಮಾಡ್ತೇವೆ. ತಿಂಡಿ ತಿಂದಾದ್ಮೇಲೆ ತಿರ್ಗಾ 1 ಅವರ್ಗೆ ತಿರ್ಗಾ ಮತ್ತೆ ಇದನ್ನ ಮಾಡ್ತೇವೆ. ನಮ್ಮಲ್ಲಿ ಏನಾದ್ರೂ ನ್ಯೂನತೆ ಇದ್ರೆ ಗೊತ್ತಾಯ್ತವೆ. ಇಲ್ಲೇ ನಮ್ಮ ಡಾಕ್ಟರ್ಗಳು ಇರ್ತಾರೆ, ನಿಮ್ಗೆ ಏನ್ ಬೇಕೋ ಟ್ಯಾಬ್ಲೆಟು ಕೊಡಿಸ್ತೇನೆ. ಒಂದು 6-6 ತಿಂಗಳಿಗೆ ಒಂದೊಂದು ಕಾರ್ಯಕ್ರಮವನ್ನ ಮಾಡೋಣ. 6-6 ತಿಂಗಳಿಗೆ ಎಲ್ಲೆಲ್ಲಿ ನಮ್ಮ ಸೀನಿಯರ್ ಸಿಟಿಸನ್ ಅಸೋಸಿಯೇಷನ್ ಇದೆ, ನಿಮ್ಮ ಕುಟುಂಬಕ್ಕೋಸ್ಕರ ಇವನ್ನ ನಾನು ಒಬ್ಬ ಆಗ್ಲೇ 65 ವರ್ಷ ನನಗೂ ಆಗಿರೋದ್ರಿಂದ ಇದನ್ನ ವಿಶೇಷವಾಗಿ ಸಪ್ರೇಟೇ ಮಾಡಬೇಕು ಅಂತಕ್ಕಂಥ, ಬೇರೆ ಯಾರಿಲ್ಲ, ಇದು ಸೀನಿಯರ್ ಸಿಟಿಸನ್ಸ್ಗಳು ಮಾತ್ರ, ಹಿರಿಯ ನಾಗರಿಕರಿಗೆ ಮಾತ್ರ ಅಂತಕ್ಕಂಥದ್ದು ಮಾಡ್ತಾನೆ. ಆ ಸಂದರ್ಭದಲ್ಲಿ ಯಾರಿಗೆ ಕೋಲ್ ಬೇಕು ಕೋಲನ್ನ ಕೊಡ್ತಾನೆ. ಆ ರಿಪೋರ್ಟ್ನ ಒಂದು ದಿನ ಬಿಟ್ಟು ಮಾರನೇ ದಿನ ತಿರ್ಗಾ ನಿಮ್ಮನ್ನೆಲ್ಲ ಕರ್ಸಿ ಕೊಡ್ತಾನೆ. ಅವತ್ತು ಡಾಕ್ಟರ್ಸು ಬಂದಿರ್ತಾರೆ. ನಮ್ಗೆ ಏನಾದ್ರೂ ಆಕಸ್ಮಿಕ ಸಮಸ್ಯೆ ಇದ್ರೆ ನಾವ್ ಯಾರು ತಜ್ಞ ಡಾಕ್ಟರ್ ಹತ್ರ ಹೋಗ್ಬೇಕು, ಹೋಗೋದಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಇದು ಮಾಡಿ 16ನೇ ತಾರೀಕು ಭಾನುವಾರ 7:30ಗೆ, 7 ಗಂಟೆಗೆಲ್ಲ.
ಈಗ ಇಲ್ಲಿಗೆ ತಂದು ತಂಗಾಳಿಯ ಕೈಯೊಳಗಿರಿಸಿ ಎಸಳಿನ ಚವರಿ, ಹೂವಿನ ಎಸಳಿನ ಚವರಿ ಹಾರಿಸಿ ಬಿಟ್ಟರು ತುಂಬಿಯ ದಂಡು ಮೈಯೆಲ್ಲ ಸವರಿ, ಗಂಧ ಮೈಯೆಲ್ಲ ಸವರಿ. ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿ.